ಮೂರನೇ ಅವಧಿಗೂ ಮತ್ತೆ ತಾವೇ ಆಯ್ಕೆಯಾಗುವ ನಿರೀಕ್ಷೆಯಲ್ಲಿರೋ ಪ್ರಧಾನಮಂತ್ರಿ narendra modi ಅವರು ಇತ್ತೀಚೆಗೆ ಹಿಂದುತ್ವದ ಜೊತೆ ಜೊತೆಗೆ ತಾವು ಖುದ್ದು ದೇವರ ಪ್ರತಿನಿಧಿ, ದೇವರ ಮಗ ಅಂತ ಹೇಳಿಕೆ ನೀಡುವ ಮೂಲಕ ಮತ್ತೊಂದು ಚರ್ಚೆಯನ್ನ ಹುಟ್ಟುಹಾಕಿದ್ದಾರೆ. ಖಾಸಗಿ ಸುದ್ದಿವಾಹಿನಿಗೆ ಅಂದ್ರೆ ಎನ್ ಡಿ ಟಿವಿಗೆ ಅವರು ನೀಡಿದ ಇಂಟರ್ವ್ಯೂನಲ್ಲಿ ನನ್ನನ್ನ ನಿಂದಿಸಲು ಅತ್ಯಂತ ಕೆಟ್ಟ ಭಾಷೆಗಳನ್ನ ಬಳಸೋ ಜನರೂ ಇದ್ದಾರೆ, ಹಾಗೆ ನನ್ನ ಬಗ್ಗೆ ಒಳ್ಳೆ ಭಾವನೆಯನ್ನ ವ್ಯಕ್ತಪಡಿಸುವವರು ಕೂಡ ಇದ್ದಾರೆ. ನನ್ನ ಮೇಲೆ ನಂಬಿಕೆ ಇಟ್ಟ ಜನರಿಗೆ ನೋವು ಅಥವಾ ನಿರಾಶೆ ಉಂಟಾಗದಂತೆ ನೋಡಿಕೊಳ್ಳೋದು ನನ್ನ ಕರ್ತವ್ಯ ಅಂತ modi ಹೇಳಿದ್ದಾರೆ. ಇನ್ನು ದೇವರು ತಮ್ಮನ್ನ ಒಂದು ಉದ್ದೇಶದಿಂದ ಆಯ್ಕೆ ಮಾಡಿದ್ದಾನೆ, ಆ ಗುರಿ ಪೂರ್ಣಗೊಳ್ಳೋವರೆಗೂ ನಾನು ಕೆಲಸ ಮುಂದುವರಿಸ್ತೇನೆ, ನನ್ನ ಮೇಲೆ ನಂಬಿಕೆ ಇಟ್ಟಿರೋರ ಸೇವೆ ಮಾಡೋದು ನನ್ನ ಕರ್ತವ್ಯ ಅಂತ modi ಹೇಳಿದ್ದಾರೆ. ಇನ್ನು ಕೆಲವರು ನನಗೆ ಹುಚ್ಚು ಅಂತ ಹೇಳ್ಬೋದು, ಆದ್ರೆ ಪರಮಾತ್ಮ ನನ್ನನ್ನು ಒಂದು ಉದ್ದೇಶದಿಂದ ಕಳಿಸಿದ್ದಾನೆ ಇಲ್ಲಿಗೆ ಅನ್ನೋದು ನನಗೆ ಮನವರಿಕೆಯಾಗಿದೆ. ಒಮ್ಮೆ ಈ ಉದ್ದೇಶ ಈಡೇರಿದ್ರೆ ನನ್ನ ಕೆಲಸ ಮುಗಿಯತ್ತೆ. ಹೀಗಾಗಿ ನಾನು ಸಂಪೂರ್ಣವಾಗಿ ದೇವರಿಗೆ ನನ್ನನ್ನು ನಾನು ಸಮರ್ಪಣೆ ಮಾಡ್ಕೊಂಡಿದ್ದೇನೆ ಅಂತ modi ಹೇಳಿದ್ದಾರೆ. ಇನ್ನು ದೇವರು ನನಗೆ ಸಾಕಷ್ಟು ಕೆಲಸಗಳನ್ನ ಮಾಡುವಂತೆ ಮಾರ್ಗದರ್ಶನ ಮಾಡ್ತಾನೆ. ದೇವರು ತನ್ನ ಯೋಜನೆಗಳನ್ನ ಬಹಿರಂಗಪಡಿಸೋದಿಲ್ಲ, ನನ್ನಿಂದ ಕೆಲಸಗಳನ್ನ ಮಾಡಿಸುತ್ತಾ ಇರುತ್ತಾನೆ ಅಷ್ಟೇ. ಮುಂದೆ ಏನು ಅಂತ ನಾನು ಕೂಡ ಆತನಿಗೆ ಕರೆ ಮಾಡಿ ಕೇಳಲು ಸಾಧ್ಯವಿಲ್ಲ ಅಂತ modi ಹೇಳಿದ್ದಾರೆ. ಇನ್ನು ಇದೇ ತರವಾದ ಮತ್ತೊಂದು ಹೇಳಿಕೆಯನ್ನ ಇನ್ನೊಂದು ಖಾಸಗಿ ಸುದ್ದಿವಾಹಿನಿ ಇಂಡಿಯಾ ಟಿವಿಯ ಸಲಾಂ ಅನ್ನುವ ಟಿವಿ ಶೋನಲ್ಲಿ ಒಂದು ಪ್ರಶ್ನೆಗೆ ಉತ್ತರಿಸ್ತಾ, ದೇವರೇ ನನ್ನ ವಿಶೇಷ ಕಾರ್ಯಕ್ಕಾಗಿ ಇಲ್ಲಿಗೆ ಕಳಿಸಿದ್ದಾನೆ, ಈ ಮೂಲಕ ಎರಡು ಸಾವಿರದ ನಲವತ್ತ ಏಳನೇ ಇಸವಿವರೆಗೆ ಭಾರತವನ್ನ ವಿಕಸಿತ ಭಾರತವನ್ನಾಗಿ ರೂಪಿಸಬೇಕಾಗಿದೆ, ಅದಕ್ಕಾಗಿ ನನಗೆ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ದುಡಿಯುವ ಶಕ್ತಿಯನ್ನ ನೀಡ್ತಾ ಇದ್ದಾನೆ ದೇವರು. ಈ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ನಲವತ್ತ ಏಳರವರೆಗೂ ಭಾರತವನ್ನ ವಿಕಸಿತ ಭಾರತ ಮಾಡುವ ಗುರಿಯಲ್ಲಿ ನಾನು ಯಶಸ್ವಿಯಾಗ್ತೀನಿ, ಅಲ್ಲಿವರೆಗೂ ದೇವರು ನನ್ನನ್ನ ಕರೆಸಿಕೊಳ್ಳೋದಿಲ್ಲ ಅನ್ನೋ ನಂಬಿಕೆ ನನ್ನದು ಅನ್ನೋದನ್ನ modi ಹೇಳಿದ್ದಾರೆ. modiಯವರ ಈ ಹೇಳಿಕೆಯನ್ನ ಗಮನಿಸ್ತಾ ಇದ್ರೆ ತಾವು ಬದುಕಿರೋವರೆಗೂ ಸಕ್ರಿಯ ರಾಜಕಾರಣದಲ್ಲಿ ಮುಂದುವರಿಯೋ ಕುರಿತು ಸುಳಿವನ್ನ ನೀಡಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇನ್ನು ಇದೇ ರೀತಿಯಾದಂತಹ ಮತ್ತೊಂದು ಹೇಳಿಕೆಯನ್ನ ಖಾಸಗಿ ಸುದ್ದಿವಾಹಿನಿ ಮತ್ತೊಂದು ಖಾಸಗಿ ಸುದ್ದಿವಾಹಿನಿಗೆ modiಯವರು ಹೇಳಿಕೆ ಕೊಟ್ಟಿದ್ರು ಇಂಟರ್ವ್ಯೂ ಟೈಮ್ನಲ್ಲಿ. ನನ್ನ ತಾಯಿ ಜೀವಂತ ಇದ್ದಾಗ ನಾನು ಜೈವಿಕವಾಗಿ ಜನಿಸಿದ್ದೇನೆ ಅಂತ ನಂಬ್ತಾ ಇದ್ದೆ, ಆದ್ರೆ ಅವರು ನಿಧನರಾದ ಬಳಿಕ ನನ್ನ ಎಲ್ಲ ಅನುಭವಗಳನ್ನ ಗಮನಿಸಿದಂತಹ ವೇಳೆಯಲ್ಲಿ ನನ್ನನ್ನ ಪರಮಾತ್ಮನೇ ಕಳುಹಿಸಿದ್ದು ಭೂಮಿಗೆ ಅನ್ನೋದು ನನಗೆ ಮನವರಿಕೆಯಾಗಿದೆ. ಈ ಚೈತನ್ಯವು ನನ್ನ ಜೈವಿಕ ದೇಹದಿಂದ ಬಂದಿರೋಕೆ ಸಾಧ್ಯನೇ ಇಲ್ಲ. ಅಂದ್ರೆ ದೇವರೇ ನನ್ನನ್ನ ಆಶೀರ್ವದಿಸಿರಬಹುದು, ನಾನು ಏನು ಮಾಡಿದ್ರೂ ದೇವರು ನನಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾನೆ ಅನ್ನೋದು ನನ್ನ ನಂಬಿಕೆ ಅಂತ modi ಹೇಳಿದ್ರು. modiಯವರ ಈ ಎಲ್ಲಾ ಹೇಳಿಕೆಗಳೇನಿದಾವೆ ದೇವರ ಕುರಿತಾಗಿ, ನಾನು ದೇವರ ಮಗ, ದೇವರ ದೂತ, ದೇವರೇ ನನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾನೆ ಎನ್ನುವಂತಹ ಹೇಳಿಕೆ ಇದು ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. ಇದನ್ನ ಪ್ರತಿಪಕ್ಷಗಳ ನಾಯಕರು ಕೂಡ ಟೀಕೆ ಮಾಡ್ತಾ ಇದ್ದಾರೆ.
ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಸೋಲಿನ ಭೀತಿ ಎದುರಾಗಿದೆ. ಹಾಗಾಗಿ ಸುಳ್ಳುಗಳನ್ನ ಹೇಳ್ತಾ ಜನರ ದಾರಿ ತಪ್ಪಿಸ್ತಾ ಇದ್ದಾರೆ modi. ಸುಳ್ಳು ಹೇಳುವ ಪ್ರಧಾನಿ modi ಅಂಥವ್ರು ದೇವರ ಪ್ರತಿನಿಧಿಯಾಗೋಕೆ ಸಾಧ್ಯವೇ ಅಂತ ಪಶ್ಚಿಮ ಬಂಗಾಳದ ಸಿಎಂ ಮಮತಾ ಬ್ಯಾನರ್ಜಿ ಅವರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ತಮ್ಮನ್ನ ತಾವೇ ದೈವಿ ಪುತ್ರ ಅಂತ ಚುನಾವಣೆಯ ಸಭೆಯಲ್ಲಿ ಕರೆಸ್ಕೊಳ್ತಾರೆ. ಆದ್ರೆ ಎನ್ ಆರ್ ಸಿ ಹೆಸರಲ್ಲಿ ಅಮಾಯಕರನ್ನ ಜೈಲಿಗೆ ಹಾಕ್ತಾರೆ. ಜಾಹೀರಾತುಗಳಲ್ಲಿ ಸುಳ್ಳು ಮಾಹಿತಿಯನ್ನ ನೀಡುವ ಪ್ರಧಾನಮಂತ್ರಿ modi ಅವರು ದೇವರು ಆಗೋಕೆ ಸಾಧ್ಯನಾ ಅಂತ ಮಮತಾ ಬ್ಯಾನರ್ಜಿ ಲೇವಡಿ ಮಾಡಿದ್ದಾರೆ. ಧರ್ಮದ ಹೆಸರಲ್ಲಿ ಜನರ ನಡುವೆ ಕಂದಕ ಸೃಷ್ಟಿಸೋ ಇವರುಗಳನ್ನ ದೇವರು ತನ್ನ ದೂತನನ್ನಾಗಿ ಕಳುಹಿಸುತ್ತಾನ? ಈ ಚುನಾವಣೆಯ ವೇಳೆ ತಮ್ಮನ್ನ ತಾವು ದೇವರ ಮಗ ಅಂತ ಹೇಳ್ಕೊಳ್ತಾ ಇದ್ದಾರೆ. ಇಂತಹ ವ್ಯಕ್ತಿಗಳು ದೇವದೂತ ಆಗೋಕೆ ಸಾಧ್ಯನಾ ಅಂತ ಮಮತಾ ಬ್ಯಾನರ್ಜಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರತಿ ಭಾರತೀಯರ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ಜಮೆ ಮಾಡ್ತೇನೆ ಅಂತ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ ಇವರ ಮೂಲಕ ದೇವರು ದುಡ್ಡು ಹಾಕೋಕೆ ಸಾಧ್ಯನಾ ಅಂತ ಮಮತಾ ಬ್ಯಾನರ್ಜಿ ಸವಾಲು ಕೂಡ ಹಾಕಿದ್ದಾರೆ modi ಅವರಿಗೆ. ಇನ್ನು ಕಳೆದ ಕೆಲ ದಿನಗಳ ಹಿಂದಷ್ಟೇ ಪುರಿ ಜಗನ್ನಾಥ ದೇವರು ಕೂಡ ಸಾಕ್ಷಾತ್ ಪುರಿ ಜಗನ್ನಾಥ ಏನಿದ್ದಾನೆ ಆತನೇ ಬಿಜೆಪಿ ಪಕ್ಷದ ನಾಯಕರೇ ಹೇಳಿದ್ರು. ಹಾಗಾದ್ರೆ modiಯವರ ಹೆಸರಲ್ಲೇ ಒಂದು ದೇವಾಲಯ ಕಟ್ಟಿ ಪೂಜೆ ಪುನಸ್ಕಾರ ನಡೆಸಿ ಪ್ರಸಾದ ಹಂಚ್ಬೇಕಲ್ವೇ ಅಂತ ಮಮತಾ ಬ್ಯಾನರ್ಜಿ ಕಿಡಿಕಾರಿದ್ದಾರೆ. ಈ ವಿಚಾರಕ್ಕೆ ಬರೋದಾದ್ರೆ ಈ ಪುರಿ ಲೋಕಸಭಾ ಕ್ಷೇತ್ರದ ಚುನಾವಣೆ ವೇಳೆ ಪುರಿ ಜಗನ್ನಾಥ ಸ್ವಾಮಿ ಪ್ರಧಾನಮಂತ್ರಿ narendra modiಯವರ ಭಕ್ತ ಅಂತ ಬಿಜೆಪಿ ನಾಯಕ ಸಂಬೀತ್ ಪಾತ್ರ ಅನ್ನೋರು ಹೇಳಿದ್ರು. ಸಂಬೀತ್ ಪಾತ್ರ ಏನಿದ್ದಾರೆ ಅವರು ಪುರಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ. ಸೊ ಹೀಗಾಗಿ ಪ್ರಚಾರದ ವೇಳೆಯಲ್ಲಿ ಸಂಬೀತ್ ಪಾತ್ರ ಅವರು ಈ ಹೇಳಿಕೆಯನ್ನ ನೀಡಿದ್ರು. ನಂತರ ಈ ಹೇಳಿಕೆ ಏನು ವ್ಯಾಪಕ ಚರ್ಚೆಗೆ ಕಾರಣವಾಯಿತು. ಸೊ ಹೀಗಾಗಿ ಪ್ರಧಾನಮಂತ್ರಿ narendra modi ಹೊಗಳುವಂತಹ ಭರದಲ್ಲಿ ನಾನು ದೇವರಿಗೆ ಅಪಮಾನ ಮಾಡಿದ್ದೇನೆ, ಹೀಗಾಗಿ ಇದರ ಪರಿಹಾರಾರ್ಥವಾಗಿ ನಾನು ಮೂರು ದಿನ ಉಪವಾಸ ಕೈಗೊಳ್ತೀನಿ ಅಂತ ಸಂಬೀತ್ ಪಾತ್ರ ಆ ನಂತರದಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಹೀಗಾಗಿ ಜನರ ಸಾರಿಯನ್ನು ಕೂಡ ಕೇಳಿದ್ರು. ಉತ್ತರ ಭಾರತದ ರಾಜ್ಯಗಳಲ್ಲೂ ಕೂಡ modiಯವರ ಜನಪ್ರಿಯತೆ ಕುಸಿತಾ ಇದೆ ಎನ್ನುವಂತಹ ಸಮೀಕ್ಷಾ ವರದಿಗಳಿಗೆ modi ಬೆದರಿದ್ದಾರೆ. ಹೀಗಾಗಿ ಮೊದಲಿಗೆ ಧರ್ಮ ಆಯ್ತು, ಅಯೋಧ್ಯೆಯ ರಾಮ ಮಂದಿರ ಆಯ್ತು, ಪುಲ್ವಾಮಾ ದಾಳಿಯ ಅಡ್ವಾಂಟೇಜ್ ಅನ್ನು ಕೂಡ ತೆಗೆದುಕೊಂಡಿದ್ದ modiಯವರಿಗೆ ಇದೀಗ ಇರೋದು ಒಂದೇ ದಾರಿ, ಅದೇ ಸಂಕಟ ಬಂದಾಗ ವೆಂಕಟರಮಣ ಅನ್ನೋದು. ಹೀಗಾಗಿ modi ಹೋದಲ್ಲೆಲ್ಲ ದೇವರೇ ನನ್ನನ್ನ ಕಳುಹಿಸಿದ್ದು, ದೇವರ ಮಾರ್ಗದರ್ಶನದಂತೆ ನಾನು ನಡೆದುಕೊಳ್ತೀನಿ ಅಂತೆಲ್ಲ ಬಡಬಡಾಯಿಸ್ತಾ ಇದ್ದಾರೆ ಅನ್ನೋ ಅಭಿಪ್ರಾಯ ರಾಜಕೀಯ ವಲಯ ಹಾಗೂ ಸಾರ್ವಜನಿಕ ವಲಯದಲ್ಲೂ ಕೂಡ ಸಖತ್ ಚರ್ಚೆ ಆಗ್ತಾ ಇದೆ.